ಸಮಾಜದಲ್ಲಿ ಶೋಷಿತರು, ಅವಕಾಶ ವಂಚಿತರನ್ನು ಗುರುತಿಸಿ ಮುಂದೆ ತರುವ ಪ್ರಯತ್ನ ನಡೆಸಿದಾಗ ಸಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಬೆಳಗಾವಿ ವಿಭಾಗದ ಪ್ರಾದೇಶಿಕ ಆಯುಕ್ತೆ ಕೆ.ಎಂ.ಜಾನಕಿ ತಿಳಿಸಿದರು. ಪಟ್ಟಣದಲ್ಲಿ ಶನಿವಾರ ವಿಶ್ವಚೇತನ ಜೈಭೀಮ್ ಚಾರಿಟಬಲ್ ಟ್ರಸ್ಟ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಕಲ್ಪಿಸಿದ್ದಾರೆ. ಅದನ್ನು ಬಳಸಿಕೊಂಡು ಉತ್ತಮ ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕು. ಅಂಬೇಡ್ಕರ್ ಅಕ್ಕಿ ನೀರು ಕೊಟ್ಟಿದ್ದಾರೆ, ಅನ್ನ ಮಾಡಿಕೊಂಡು ಊಟ ಮಾಡುವುದನ್ನು ಕಲಿಯಬೇಕಿದೆ ಎಂದರು.
ಕಟ್ಕೊಂಡು ನಮ್ ಸಮ ಬದುಕ್ತಾರೆ. ಅದು ನಿಜವಾದ ಸ್ವಾಭಿಮಾನದ ಬದುಕು. ನಾವು ಆ ಥರ ಬದುಕಕ್ಕೆ ಏನ್ ಕಷ್ಟ? ನಮ್ಗೆಲ್ಲಾನು ಕೊಟ್ಟು ಅವ್ರ ಕಾಲ ಎಲ್ಲರೂ ನಾವು ಮಾತಾಡ್ತೀವಲ್ಲ ಭಾಷಣ, ಅಂಬೇಡ್ಕರ್ ಜೀವನ ಚರಿತ್ರೆ ಓದ್ರಲ್ಲ, ಎಲ್ಲರೂ ಅಕ್ಷರ ಕಲ್ತಿದೀವಿ. ಎಷ್ಟ್ ಜನ ಓದ್ತೀವಿ? ಎಷ್ಟ್ ಜನ ಮನೇಲಿ ನಾವು ಅವರ ಬದುಕು ಬರಗಳನ್ನ ಇಟ್ಕೊಂಡಿದೀವಿ? ನಾವು ಓದ್ಬೇಕು, ಇಲ್ಲ ನಮ್ಮ ಮಕ್ಕಳ ಕಡೆ ಓದಿಸ್ಬೇಕು. ಓದ್ತಿದೀವ ದಿನ? ಎಲ್ಲದಕ್ಕೂ ಉತ್ತರ ಕೊಟ್ಟು ಹೋಗಿದ್ದಾರೆ. ಉತ್ತರ ತಗೊಳ್ಳುವಂತ ಕಣ್ಣನ್ನ ನಾವೇ ತಗೋಬೇಕು, ಬಿಡ್ಬೇಕು. ನಮ್ಗೆ ಬೇಕಾದ ಬಿಡ್ತೀವಿ, ಬೇಡದ ಕಣ್ಣು ಮುಚ್ಕೋತೀವಿ ಅಂತಂದ್ರೆ ನಿಮ್ಗೇನ್ ಬೇಕಾದ್ ಸಿಗತ್ತೆ. ನಾವು ಶ್ರಮ ಮಾಡಿ ಪ್ರಯತ್ನ ಮಾಡಿ ಅದು ಆಗ್ಲಿಲ್ಲ ಅಂದಾಗ ನಮಗೆ ದೂಷಣೆ ಮಾಡಕ್ಕೆ, ಕಂಪ್ಲೇಂಟ್ ಮಾಡಕ್ಕೆ ಅಧಿಕಾರ ಇರುತ್ತೆ.
ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಚ್ ಪಿ ಶ್ರೀಧರಗೌಡ ಮಾತನಾಡಿ, ಸಂಘ ಸಂಸ್ಥೆಗಳನ್ನು ಕಟ್ಟುವುದು ಸುಲಭ, ಆದರೆ ಮುನ್ನಡೆಸಿಕೊಂಡು ಹೋಗುವುದು ಕಷ್ಟದ ಹಾದಿ. ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ನೊಂದವರ ಪರ ಧ್ವನಿಯಾಗಿ ಸಂಸ್ಥೆ ಮುನ್ನಡೆಯುವಂತಾಗಲಿ ಎಂದರು.
ಅದ್ರ ಜೊತೆಗೆ ಈ ಟ್ರಸ್ಟ್ ಆಗ್ಬೋದು, ಸಂಘ ಆಗ್ಬೋದು, ಸಂಸ್ಥೆಗಳಾಗ್ಬೋದು, ಕಟ್ತಕ್ಕಂಥದ್ದು ಬಹಳ ಸುಲಭ, ಪ್ರಾರಂಭ ಮಾಡೋದು ಸುಲಭ, ಆದ್ರೆ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು ಇದೆಯಲ್ಲ, ಬಹಳ ಕಷ್ಟದ ಕೆಲಸ. ಹಾಗಾಗಿ ತಾವುಗಳು ಇದನ್ನ ಒಂದು ನ್ಯಾಯಬದ್ಧ ಸಂಸ್ಥೆಯಾಗಿ, ಈ ತಾಲೂಕಿನಲ್ಲಿ ಒಂದು ಮಾದರಿಯ ಆದರ್ಶದ ಒಂದು ಸಂಸ್ಥೆಯಾಗಿ ಇದನ್ನ ಮಾಡಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಈ ಟ್ರಸ್ಟ್ನ ಪದಾಕ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಯಾಕೆ ಹೇಳ್ತೀನಪ್ಪ ಅಂದ್ರೆ, ನಾನು ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಒಂದು ಇಪ್ಪತ್ತು ವರ್ಷ ಕೆಲಸ ಮಾಡಿರೋ ಒಂದು ಒಬ್ಬ ಏ- ಏನೋ ಒಂದು ವಿಚಾರದ ಪರವಾಗಿ ನಿಲ್ತಾರೆ, ಹಂಗಾಗ್ಬಾರ್ದು. ತಾವುಗಳು ನ್ಯಾಯಾಧೀಶರಾಗಿ ಒಂದು ತೀರ್ಪನ್ನ ಕೊ- ಒಂದು ಒಂದು ಕೆಟ್ಟದಕ್ಕೆ ಒಂದು ತೀರ್ಪು ಕೊಡ್ತಕ್ಕಂಥ ನ್ಯಾಯಾಧೀಶರಾಗಿರ್ಬೇಕೆ ಹೊರತು ವಾದ ಮಾಡ್ತಕ್ಕಂಥ ವಕೀಲರ ರೀತಿಯಲ್ಲಿ ಇರಬಾರ್ದು. ಅಣ್ಣ, ಏನೋ ಅನ್ಕೋಬೇಡಿ ಆಮೇಲೆ.
ಟ್ರಸ್ಟ್ ಅಧ್ಯಕ್ಷ ಎಸಿ ಕಿರಣ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು, ಮುಖಂಡ ಎಟಿ ಕೃಷ್ಣೇಗೌಡ, ವಾಣಿಜ್ಯ ತೆರಿಗೆ ಇಲಾಖೆ ಸಹಾಯಕ ಆಯುಕ್ತ ಚನ್ನಕೇಶವ, ಚಾಮರಾಜನಗರ ಉಪ ವಿಭಾಗಾಧಿಕಾರಿ ಮಹೇಶ್, ವಕೀಲ ಬಿಸಿ ರಾಜೇಶ್, ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಅತ್ನಿ ಹರೀಶ್, ಡಾಕ್ಟರ್ ರೇವಣ್ಣ, ಉದ್ಯಮಿ ಕಾಂತರಾಜು, ಪತ್ರಕರ್ತ ಹೆತ್ತೂರು ನಾಗರಾಜ್, ವಿಷ್ಣುಪ್ರಕಾಶ್, ಎಂಸಿ ರಾಜೇಂದ್ರ ಮಾತನಾಡಿದರು.
ವಿವಿಧ ಕ್ಷೇತ್ರಗಳ ಸಾಧಕರನ್ನು ಗೌರವಿಸಲಾಯಿತು. ತಹಸೀಲ್ದಾರ್ ಕೆಸಿ ಸೌಮ್ಯ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ, ಶಿರಸ್ತೇದಾರ್ ಸಿ ಸ್ವಾಮಿ, ಸೋಮಶೇಖರ್, ವಕೀಲ ನಾಗರಾಜ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಯ್ಯ, ದಸಂಸ ಮುಖಂಡ ದುಮ್ಮಿಕೃಷ್ಣ, ಟ್ರಸ್ಟ್ ಪದಾಧಿಕಾರಿಗಳಾದ ಲೋಕೇಶ್, ರಂಗಸ್ವಾಮಿ, ಪ್ರದೀಪ್, ಮೋಹನ್ ಕುಮಾರ್, ಗಣೇಶ್, ಅಶೋಕ್, ಪ್ರಿಯವರ್ಧನ್, ದಿಲೀಪ್ ಕುಮಾರ್, ರವಿಕುಮಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಮುನ್ನ ನಡೆದ ಬೈಕ್ ರ್ಯಾಲಿಗೆ ಸಂಸದ ಶ್ರೇಯಸ್ ಪಟೇಲ್ ಚಾಲನೆ ನೀಡಿದರು.
ನಮ್ಮ ಟ್ರಸ್ಟ್ನ ಅತ್ಯುತ್ತಮ ಆಯ್ಕೆ ಎಂದು ಭಾವಿಸುತ್ತೇವೆ. ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತೇವೆ.
ಬಹಳ ಒಂದು ಸಾಧನೆಗೈದಂತಹ ಕೆಲವು ಆದರ್ಶ ಶಿಕ್ಷಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಈ ಒಂದು ಸಂದರ್ಭದಲ್ಲಿ ಈ ಒಂದು ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ದಯಮಾಡಿ ಊಟವನ್ನ ಮಾಡಿಕೊಂಡೇ ಹೋಗ್ಬೇಕು.
ಶ್ರೀ ಸುಮನ್ ನಾಯ್ಕರ್ ಅವರು, ಲೇಖಕಿ Arkalgud, ಇವರು ಸಹ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಶಿವಪ್ಪರವರು, ಮಾಜಿ ಸೈನಿಕರು, ಬಗ್ಗುನಕೊಪ್ಪಲು Arkalgud, ಇವರು ಸಹ ಈ ಒಂದು ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀ ಶಾಂತಕುಮಾರ್ ಅವರು, ಅಂತಾರಾಷ್ಟ್ರೀಯ ಕ್ರೀಡಾಪಟು Arkalgud, ಇವರು ಸಹ ಒಂದು ವೇದಿಕೆ.